ಸ್ವಾಮಿ ವಿವೇಕಾನಂದರು ಯಾವ ದೇಶದಾಗ ಹೋಗಿ ಒಂದು ಭಾಷಣ ಮಾಡಿದ್ರಲ್ಲ, ಏನದು? America ದಾಗ ಯಾವ ಜಾಗ? ಚಿಕ್ಯಾಗೋ ಅನ್ನುವಂತಹ ಜಾಗದೊಳಗ ಆ ರಾಮಕೃಷ್ಣ ಪರಮಹಂಸರ ಶಿಷ್ಯರಾಗಿರುವಂತಹ ಈ ಸ್ವಾಮಿ ವಿವೇಕಾನಂದರು ಭಾಷಣವನ್ನು ಮಾಡ್ಲಿಕ್ಕಾಗಿ ಭಾರತದ ಭಾರತದ ವತಿಯಿಂದ ಹೋಗಿರ್ತಾರಲ್ಲಿ ಅವ್ರು. ಅಲ್ಲಿ ಹೋಗಿ ಒಂದು ವಾರ ಇದ್ರಂತ ಅವ್ರು. ನಮಗ ಅಲ್ಲಿ ಹೋಗಿ ಭಾಷಣ ಮಾಡಿದ್ದು ಅಷ್ಟೇ ನಮ್ಮ ತಲೆಯಾಗಿರ್ತೈತಿ. ಆದ್ರ ನಾವ್ ಈಗ ಬಂದ್ವಿ, ಇಲ್ಲಿ ಬಂದು ಕೂತ್ ನಾವು ಮಾತಾಡಕತ್ತೀವಿ ಅಂದ್ರೆ ಇಲ್ಲಿ ಬರೋಕ್ಕಿಂತ ಮೊದ್ಲು ಅಲ್ಲಿ ಒಂದಿಷ್ಟು ಕೂತೀವಿ ನಾವು. ಹಂಗ ಆ ಸ್ವಾಮಿ ವಿವೇಕಾನಂದರು ತಾವು ಭಾಷಣ ಮಾಡುವಂತಹ ದಿನ ಬರುವುದಕ್ಕಿಂತ ಮುಂಚೆ ಆ ಸಂತ ಸಮ್ಮೇಳನದಲ್ಲಿ ಆ ಸ ಭಾಷಣ ಮಾಡುವುದಕ್ಕಿಂತ ಮುಂಚೆ ಒಂದು ವಾರ ಆ ದೇಶಕ್ಕೆ ಹೋಗಿರ್ತಾರಂತ, ಆ ಜಾಗಕ್ಕೆ ಹೋಗಿರ್ತಾರಂತ ಅವ್ರು. ಅಲ್ಲಿ ಹೋಗಿ ಒಂದು ಖಾಲಿ ಪ್ರದೇಶದೊಳಗೆ ಇವರು ವೆಜಿಟೇರಿಯನ್, ಪ್ಯೂರ್ ವೆಜಿಟೇರಿಯನ್ ಇವರು. ಅಲ್ಲಿ ಮಾಂಸಾಹಾರ ಎಲ್ಲ ಕಡೆ ಅದನ್ನೇ ಬಳಸೋದ್ರಿಂದ ಇವ್ರಿಗೆ ಯಾವ ಕಡೆನೂ ವೆಜಿಟೇರಿಯನ್ ಊಟ ಸಿಗಂಗಿಲ್ಲ, ಹಣ್ಣು ಹಂಪಲ ಸಹಿತ ಸಿಗಂಗಿಲ್ಲ. ಕಷ್ಟ, ಎಂಥ ಕಷ್ಟ ಪರಿಸ್ಥಿತಿ ಅಂದ್ರೆ, ನಾವೀಗ Swami Vivekananda ಅಂತ ಹೇಳಿ ದೊಡ್ಡ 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 ಮಿಷನ್ಗಳನ್ನ ನೋಡ್ತೀವಿ, ದೊಡ್ಡ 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 ಆ ಸಂಸ್ಥೆಗಳನ್ನ ನೋಡ್ತೀವಿ. ಆದ್ರ ಸ್ವಾಮಿ ವಿವೇಕಾನಂದರ ಹತ್ರ ಒಂದು ಹೊತ್ತು ಊಟ ಮಾಡ್ಬೇಕಂದ್ರೆ ರೊಕ್ಕ ಇದ್ದಿದ್ದಿಲ್ಲ ಚಿಕ್ಯಾಗೋಗೆ ಹೋದಾಗ. ಆ ಭಾಷಣಕ್ಕೂ ಮುಂಚೆ ಏನೋ ಒಂದು ಅವ್ರ ಇವ್ರ ಕಡೆ ಒಂದ್ ನಾಲ್ಕು ರೂಪಾಯಿ ಇಸ್ಕೊಂಡು ನಾವು ಅದನ್ನ ಏನೋ ಒಂದು ಕೊಂಡು ತಿನ್ಬೇಕಂದ್ರ ಎಲ್ಲ ಕಡೆ ನಾನ್ ವೆಜ್. ಇಂಥ ಕಷ್ಟದೊಳಗೆ ಸಿಕ್ಕೊಂಡಿರುವಂತಹ ಆ ಆ ಸ್ವಾಮಿ ವಿವೇಕಾನಂದರು ಹೆಂಗ್ ಮಾಡುದಪ್ಪ ಅಂತ ಹೇಳಿ ಮೈ ಮರೆತ್ ಮೈ ಸೋತು ಒಂದ್ ಕಟ್ಟಿ ಮೇಲೆ ಕುಂತಿರ್ತಾರ. ಆ ಪಕ್ಕದಲ್ಲಿರುವಂತಹ ಒಂದು ಮನೆ, ಆ ಮನೆಯಿಂದ ಒಂದು ಸಣ್ಣ ಹುಡುಗ ಆಡ್ಕೊಂತ ಹೊರಗೆ ಬಂದಿರ್ತೈತಿ. ಆ ಹುಡುಗ ಇಂದ ನಾಲ್ಕೈದು ವರ್ಷದ ಹುಡುಗ ಅವ ಬಂದು ಇವ್ರನ್ನ ನೋಡಿ ಸಮೀಪಕ್ಕೆ ಬಂದು ಮಾತಾಡ್ಸ್ತಾನ. ಸ್ವಾಮೀಜಿ, ನಿಮ್ಮ ಮುಖ ಸಪ್ಪಗಾಗೈತಲ್ಲ, ಯಾಕ, ಏನು ಸಮಸ್ಯೆ ಆಗೈತಿ, ಯಾಕೆ ನೀವು ಮುಖ ಸಪ್ಪಿಗೆ ಮಾಡ್ರಿ ಅಂತ ಹೇಳಿ ಕೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರ, ಹೌದಪ್ಪ, ನನಗ ಬಂದು ನಾನು ಒಂದು ವಾರ ಆಯ್ತು ಇಲ್ಲಿ, ಹಿಂಗ ನಾನು ಚಿಕ್ಯಾಗೋ ನ ನಗರದಲ್ಲಿ ನಡೆಯುವಂತಹ ಆ ಸಂತ ಸಮ್ಮೇಳನದಲ್ಲಿ ನಾನು ಪಾಲ್ಗೊಳ್ಳಕ್ ಭಾರತದಿಂದ ಬಂದೇನಿ. ಆದ್ರೆ ನಂಗೆ ಎಲ್ಲ ಕಡೆ ನಾನ್ ವೆಜ್ ಐತಲ್ಲ, ನನಗೆ ತಿನ್ನಕ್ಕೆ ಯಾವುದೂ ಸಿಗ್ತಾ ಇಲ್ಲ, ಹೊಟ್ಟೆಗಿಲ್ದ ಒಂದು ವಾರ ಉಪವಾಸ, ಅದಕ್ಕೆ ನನ್ನ ಮುಖ ಸಪ್ಪಗಾಗೈತಪ್ಪ ಅಂತ ಸಣ್ಣ ಹುಡುಗ ಹೇಳ್ತಾರ. ಆ ಸಣ್ಣ ಹುಡುಗ ಏನ್ ಮಾಡ್ತೈತ್ರ, ಓಡೋಡ್ ಹೋಗ್ತೈತಿ, ಅವ್ರ ಮನ್ಯಾಗಿರುವಂತ ಒಂದೆರಡು ಆ್ಯಪಲ್ ಒಂದ್ ಗ್ಲಾಸ್ ಹಾಲು ತಗೊಂಡ್ ಬರ್ತಾನ, ಅವ್ರಿಗೆ ತಂದು ಕುಡಿಸ್ತಾನ. Swami Vivekananda ಕುಡಿದು ಬಹಳ ಸಂತೃಪ್ತರಾಗಿ ಆ ಹುಡುಗನ ತಲೆ ಮೇಲೆ ಕೈಯಾಡ್ಸ್ಕೋತ ಹೇಳ್ತಾರ, ತಮ್ಮ, ನೀನ್ ನನಗ ಬಹಳ ಸಂತೋಷದಿಂದ ಈ ಎರಡು ಹಣ್ಣು ಕೊಟ್ಟಿ, ಹಾಲು ತುಂಬಿ ನಾನು ತೃಪ್ತ ಆಗಿನಪ್ಪ. ನಿನ್ನ ಕಡೆ ತಿಂದು ನಾನು ನೀ ಸಣ್ಣ ಹುಡುಗ, ಆದ್ರೆ ನಿನಗೆ ಏನಾದ್ರೂ ಕೊಡ್ಬೇಕಂತ ಆಸೆ ಐತಲ್ಲ, ಏನ್ ಕೊಡ್ಲಿ ಅಂತ ಕೇಳ್ತಾರ ಅವ್ರು. ತಮ್ಮ ಹಂತಕ್ಕ ಕೊಡಾಕ ರೊಕ್ಕಿಲ್ಲ, ಆದ್ರೂ ಸಹಿತ ಕೇಳ್ತಾರ. ಯಾಕೆ ಕೇಳ್ತಾರಂದ್ರ, ಆ ಹುಡುಗ ಏನ್ ಕೇಳ್ಬೋದು? ನಾವು ನಿಮ್ಮ ಹುಡುಗರಾಗಿದ್ದು ಅಂದ್ರ, ನಾವ ಸಣ್ಣಾಗಿದ್ವಿ ಅಂದ್ರೆ ಏನ್ ಕೇಳ್ತಿದ್ವಿ? ಒಂದ್ ಎರಡು ರೂಪಾಯಿ ಕೊಡ್ರಿ, ಒಂದ್ ಚಾಕ್ಲೇಟ್ ತಗೋತನು, ಹಾ ಅಂಗಡ್ಯಾಗ ಬಂದು ಒಂದ್ ಎರಡು ಪಾಪಡಿ ಕೊಡಸ್ರಿ, ಏನೋ ಕೇಳ್ತೀವಿ. ಆದ್ರೂ ಅವ ಇಂಥದ್ ಕೇಳಿದಲ್ಲ, America ದೇಶದ ಹುಡುಗದು, ಸ್ವಾಮೀಜಿ ನೀವು ನನಗ್ ಕೊಡ್ಬೇಕಾಗಿತ್ತು ಅಂದ್ರ ಏನನ್ನು ಕೊಡಬೇಡ್ರಿ, America ಕ್ಕೆ ಬಂದ ಒಂದ್ ವಾರ ಉಪವಾಸ ಇದ್ನಿ ಅನ್ನುವಂಥ ವಿಷಯ ಹೋಗಿ ನಿಮ್ಮ ದೇಶದಾಗ ಹೇಳ್ಬೇಡ್ರಿ ಅಂತ ಹೇಳಿದ. ಎಷ್ಟು ದೇಶದ ಬಗ್ಗೆ ಅಭಿಮಾನ ಅವಾಗ, ತನ್ನ ದೇಶದ ಬಗ್ಗೆ ಎಷ್ಟು ಹೆಮ್ಮೆ ಇರಬೇಕು. ನನ್ನ ದೇಶದ ಮಾನ ನೀವು ಭಾರತಕ್ಕೆ ಹೋಗಿ ಕಳಿಬೇಡ್ರಿ ಅಂತ ಹೇಳಿದ ಸಣ್ಣ ಹುಡುಗ, ನಾಲ್ಕು ವರ್ಷದ ಹುಡುಗ. ಅಂಥದ್ದನ್ನು ನೋಡಿ ನಾವು ಎಷ್ಟು ಕಲೀಲಿಕ್ಕೆ ಸಾಧ್ಯ ಇದೆ ಅಂತ. ಹಾ, ರಾಮಕೃಷ್ಣ ಪರಮಹಂಸರ ಶಿಷ್ಯ ಯಾರು? Swami Vivekananda. ಫಸ್ಟ್ ಆಸ್ತಿಕ ಅಲ್ಲ, ಅವ್ನು ನಾಸ್ತಿಕ. ಸ್ವಾಮಿ ವಿವೇಕಾನಂದರ ಮೊದಲು ದೇವರಂದ್ರೆ ಗೊತ್ತಿಲ್ಲ, ದೇವರ ದಿಂಡ ಗುರು ಯಾರ ಬಗ್ಗೆ ನಾವು ನಂಬಿಕೆ ಇರಲಿಲ್ಲ. ಒಂದು ದಿನ ಆ ಗುರುಗಳ ಸಾನ್ನಿಧ್ಯಕ್ಕೆ ಹೋಗಿರುವಂತ Swami Vivekananda, ನೀವು ದೇವ್ರನ್ನ ನೋಡ್ಯಾರೇನ್ರಿ, ನನಗೂ ದೇವ್ರನ್ನ ತೋರಿಸ್ರಿ ಅಂದಿವ. ಹೆಂಗದ್ದಲ್ಲ Swami Vivekananda ಎಷ್ಟು ಚಲೋ ಭಾಷಣ ಮಾಡ್ತಿದ್ದಲ್ಲ, ಅಷ್ಟೇ ಚಲೋ ವಿರುದ್ಧ ಭಾಷಣವನ್ನು ಕೂಡ ಮಾಡ್ತಿದ್ದವ. ಸ್ವಾಮಿ ವಿವೇಕಾನಂದರಿಗೆ ಎಷ್ಟು ಜನ ದೊಡ್ಡ ದೊಡ್ಡ ಪಂಡಿತರು ಹೋಗಿ ದೇವರ ಅದಾನು ಅಂತ ಹೇಳಿ ಎಷ್ಟು ಬೇಕಾದ ವಾದ ಮಾಡಿದ್ರು ಸಹಿತ ಅವರ ಕಡೆಯಿಂದನ ದೇವ್ರು ಇಲ್ಲ ಅನಿಸ್ತಿದ್ದು. ಅಷ್ಟು ಕೆಪಾಸಿಟಿ ಐತಿ ಇವ್ರು Swami Vivekananda. ಮೊದಲು ನಾಸ್ತಿಕರು ಅಂತ ಹೇಳಿ ಇವ್ರು ನಾಸ್ತಿಕರು. ಆಸ್ತಿಕರು ಅಂದ್ರೆ ಗೊತ್ತಾ? ಆಸ್ತಿಕರು ಅಂದ್ರೆ ದೇವರನ್ನ ನಂಬೋರು, ದೇವರು, ಗುರುಗಳು, ಪರಂಪರೆ, ಭಕ್ತಿ, ಶ್ರ ಇವ ಇದರನ್ನು ನಂಬೋರಿಗೆ ಆಸ್ತಿಕರು ಅಂತ ಹೇಳಿ ಕರೀತಾರೆ. ನಾಸ್ತಿಕರು ಅಂದ್ರೆ ಇವರೆಲ್ಲ ದೇವ್ರು ಇಲ್ಲ, ಯಾವ ಗುರುಗಳು ಇಲ್ಲ, ಏನ ಇದೆಲ್ಲ ಇಲ್ಲ ಅನ್ನೋದಕ್ಕೆ ನಾಸ್ತಿಕ ಅಂತಾರೆ. ಅಂತ ನಾಸ್ತಿಕನಾಗಿರುವಂತಹ Swami Vivekananda ರಾಮಕೃಷ್ಣ ಪರಮಹಂಸರ ಬಳಿಗೆ ಹೋಗಿ, ನೀವು ದೇವರನ್ನ ನೋಡೇರೇನು, ನನಗೂ ಸ್ವಲ್ಪ ತೋರಿಸ್ತೀರಿ ಅನ್ನೋದು ಕೇಳಿದ. ಆಗ್ಲೇ ನಾ ನೋಡಿನಪ್ಪ, ನಿನಗೂ ತೋರಿಸ್ತಾನೆ ಬಾ ಅಂತ ಹೇಳಿ ಸ್ವಾಮಿ ವಿವೇಕಾನಂದರನ್ನು ಕರೆದು ಕುಂಡ್ರಿಸಿ ಒಂದು ಧ್ಯಾನ ಮಗ ಮಂದಿರದೊಳಗೆ ಕರ್ಕೊಂಡು ಹೋಗಿ ಸ್ವಾಮಿ ವಿವೇಕಾನಂದರಿಗೆ ಈ ನಮ್ಮ ರಾಮಕೃಷ್ಣ ಪರಮಹಂಸರ ತಲೆ ಮೇಲೆ ಒಂದು ಕೈ ಇಡ್ತಾರ. ಕೈ ಇಟ್ಟ ಕ್ಷಣ ಅವನ ಮೈ ಒಂದು ಕ್ಷಣಕ್ಕ ವೈಬ್ರೇಷನ್ ಆಗಿಬಿಡ್ತೈತಿ. ಅವನಲ್ಲಿ ಶರೀರದೊಳಗೆ ಒಂದು ಶಾಕ್ ಹೊಡೆದಂಗ ಆಕೈತಿ. ಅಲ್ಲಿ ಶಕ್ತಿಪಾತ ಯೋಗ ಆಯ್ತು ಅವ್ರಿಗೆ. ನೋಡಿ, ಇವತ್ತು ಯಾವ ದಿನ ನಿಮ್ಗ ಏನಿತ್ತು ಟಾಪಿಕ್? ಯೋಗದ ಮಹತ್ವ ಬತ್ ನೋಡು, ಅದು ಬತ್ ಯೋಗದ ಮಹತ್ವ. ಹಾ, ಶಕ್ತಿಪಾತ ಯೋಗ ಆಯ್ತಲ್ಲಿ. ಯಾವ ಗುರುಗಳು ತಾವು ಮಾಡಿರುವಂತಹ ತಪಸ್ಸು ನೀವು ಪಿಕ್ಚರ್ದಾಗ ನೋಡಿರ್ತೀರಿ, ಯಾರೋ ಒಬ್ರು ಋಷಿಮುನಿಗಳು ಕೈಯಾಗ ಒಂದಿಷ್ಟು ಕಮಂಡಲದಾಗಿ ನೀರ್ ಹಾಕೊಂತಾರ, ನನ್ನ ವಿದ್ಯೆ ಎಲ್ಲ ಇವಾಗ ಪ್ರಾಪ್ತಿ ಆಗ್ಲಿ, ತಾವು ಹಿಂಗ್ ಗೊಜ್ಜರ ಅಂದ್ರೆ ಆ ವಿದ್ಯೆ ಅವನಲ್ಲಿರುವಂತ ವಿದ್ಯೆ ಎಲ್ಲ ಆ ಶಿಷ್ಯನಿಗೆ ಬರ್ತಿದ್ವು. ಪಿಕ್ಚರ್ನಾಗ ನೋಡೇರಿ, ಹಳಿ ಪಿಕ್ಚರ್ಗಳನ್ನಾಗ ಸಿಗ್ತೈತಿ, ಈಗಿಂದ ಯಾವಿಲ್ಲ. ಹಂಗ ಕೆಲವೊಬ್ಬ ಗುರುಗಳಲ್ಲಿರುವಂತ ಶಕ್ತಿ ಇನ್ನೊಬ್ಬ ಶಿಷ್ಯನಿಗೆ ಹೋಗ್ಬೇಕಾಗಿತ್ತು ಅಂದ್ರೆ ಅದು ಶಕ್ತಿಪಾತ ಯೋಗದಿಂದನೇ ಹೋಗ್ತೈತಿ. ಶಕ್ತಿಪಾತ ಯೋಗ ಅಂದ್ರೆ ತಮ್ಮಲ್ಲಿರುವಂತ ಶಕ್ತಿಯನ್ನ ಅವರಿಗೆ ದಾರಿ ಎರೆಯುವುದು. ಅವರು ತಲೆ ಮೇಲೆ ಕೈ ಇಟ್ಟು ಪ ರಾಮಕೃಷ್ಣ ಪರಮಹಂಸರು ಆ ಪದ್ಮಾಸನದಲ್ಲಿ ಇವನನ್ನು ಕುಂಡ್ರಿಸಿ ಒಂದು ಧ್ಯಾನ ಮಂದಿರದೊಳಗೆ ಹಿಂಗ್ ಕೈ ಇಟ್ಟು ತಮ್ಮ ಶಕ್ತಿಪಾತವನ್ನು ಮಾಡಿ ಏನು ಹೊಕ್ಕಾರಲ್ಲ, ಒಂದು ಹನ್ನೆರಡು ದಿನ ಅವ ಅಲ್ಲೇ ಕುಂತಿರ್ತಾನಂತ. ಅವ ಎಲ್ಲಿ ಕುಂತೈನಿ ಖಬರಿಲ್ಲ, ನಾನು ಜೀವಂತ ಅದನೋ ಇಲ್ಲೋ ಗೊತ್ತಿಲ್ಲ, ನನಗೆ ಊಟ ಹಸು ನಿದ್ರೆ ಏನೂ ನೆನಪಾಗ್ಲಿಲ್ಲ ಅಂತ ಅವನು ಅಷ್ಟು ಧ್ಯಾನದೊಳಗೆ ಮಗ್ನಾಗಿರುವಂತ Swami Vivekananda. ಆನಂತರ ಹನ್ನೆರಡನೇ ದಿನಕ್ಕೆ ಮತ್ತೊಮ್ಮೆ ಅವರು ರಾಮಕೃಷ್ಣ ಪರಮಹಂಸ ಈ ಹುಡುಗ ಬಂದು ಕುಂತು ಒಂದು ವಾರ ಆತು, ಹದಿನೈದು ದಿವಸ ಆತು, ಹನ್ನೆರಡು ದಿವಸ ಆಯ್ತು, ಏನ್ ಮಾಡಾಕತ್ತಾನ ಅದಾನೋ ಎದ್ದು ಓಡಿ ಹೋಗ್ಯಾನೋ ನೋಡುನು ಅಂತ ಹೇಳಿ ರಾಮಕೃಷ್ಣ ಪರಮಹಂಸರು ಮತ್ತೆ ಬಂದ್ರು. ಆ ಹುಡುಗ ಹಂಗೇ ಕೂತಿದ್ದ. ಇವ್ರು ಯಾವತ್ತು ತಲೆ ಮೇಲೆ ಕೈ ಇಟ್ಟು ಶಕ್ತಿಪಾತ ಯೋಗ ಮಾಡಿದ್ರು ಅವತ್ತು ಹೆಂಗ ಕೂತಿದ್ದ ಹಂಗೆ ಕೂತಿದ್ದ.
ಆವಾಗ ಇವರು ಮತ್ತೊಮ್ಮೆ ಅವನ ಮ್ಯಾಲ ಕೈ ಇಟ್ಟು ಅವನ್ನ ಎಚ್ಚರಗೊಳಿಸ್ತಾರ. ಎಚ್ಚರಗೊಳಿಸಿ ಕೇಳ್ತಾರ, ದೇವ್ರನ್ನ ನೋಡಿದೆನಪ್ಪ ನೀನಂತೆ. ಅವಾಗ ದೇವ್ರನ್ನ ನೋಡಿರುವಂತಹ ಖುಷಿ, ದೇವ್ರನ್ನ ನೋಡಕ್ ಯಾರ ದೇವ್ರ ಅಂದ್ಕೂಡ್ಲೆ ಹಿಂಗ ಕೊಳ್ಳಾಗ ತ್ರಿಶೂ ರುದ್ರಾಕ್ಷಿ ಹಾಕೊಂಡು ತ್ರಿಶೂಲ ಇಟ್ಕೊಂಡು ಕೈ ಮಾಡ್ಕೊಂಡು ಹಿಂಗೆ ನಾವು ಫೋಟೋದಾಗ ನೋಡಿರುವಂತಹ ದೇವ್ರು ಬರ್ಲಿಲ್ಲ ಅವಾಗ. ಆತ್ಮ ತೃಪ್ತಿಯಾಗಿತ್ತು ಅವಾಗ. ಧ್ಯಾನದೊಳಗೆ ಮಗ್ನ ಆಗಿರುವಂತಹ ವ್ಯಕ್ತಿಗಳಿಗೆ ಒಂದು ಜ್ಯೋತಿ ಕಾಣಿಸ್ತೈತಿಲ್ಲ, ಅದೇ ಅದೇ ಪರಮ ಪವಿತ್ರವಾಗಿರುವಂತ ಪರಮಾತ್ಮನ ಸ್ವರೂಪ ಅದು. ಅವಾಗ ಜ್ಯೋತಿ ದರ್ಶನ ಆಗಿತ್ತು. ಆವಾಗ ಇವ್ರು ಕೇಳಿದ್ರು, ದೇವ್ರ ದರ್ಶನ ಆದತ್. ಏ ನಾನು ಇಲ್ಲಿವರೆಗೂ ದೇವ್ರು ಇಲ್ಲ ಅನ್ನುವಂಥದ್ದು ವಾದವನ್ನು ಏನ್ ಮಾಡ್ತಿದ್ನಿ, ಇವತ್ತಿಗೆ ನನ್ನ ಆ ವಾದ ಸುಳ್ಳಾಯ್ತು, ದೇವರು ಇದಾನೆ ಅಂತ ಹೇಳಿ ಅವನ ಕಾಲಿಗೆ ಬಿದ್ರು. ಅವ್ರು ಸುಮ್ಕೊಂಡಿರ್ಬೇಕಿಲ್ಲ ರಾಮಕೃಷ್ಣ ಪರಮಹಂಸರು. ದೇವ್ರು ನೋಡಿ ನೀನು? ಏ ನೋಡಿನ್ರಿ. ಹಂಗಾದ್ರೆ ತೋರಿಸು ಅಂದ್ರು. ತೋರಿಸು ಅಂದ್ರು. ಖರೆ ನಾನು ನೋಡೇನಿ ಖರೆ, ಅದನ್ನ ತೋರ್ಸಕ್ ಆಗಂಗಿಲ್ರಿ, ಅದನ್ನ ಅದ್ ಅದು ಅಸಾಧ್ಯ ಐತಿ ಅಂತ ಹೇಳಿ ಇವ್ರು ರಾಮ್ ಆ, ಸ್ವಾಮಿ ವಿವೇಕಾನಂದರು ಹೇಳಿದ್ರು. ಆದ್ರ ಜೊತೆಗೆ ಈ ರಾಮಕೃಷ್ಣ ಪರಮಹಂಸರು ಮತ್ತೊಂದು ಬೋಧನೆಯನ್ನು ಮಾಡಿದ್ರು. ದೇವರು ಅದಾನಲ್ಲ, ನೀ ಅದ್ರ ಜೊತೆಗೆ ನಿನ್ನಲ್ಲಿರುವಂತಹ ಜ್ಞಾನ ರೂಪವೇ ದೇವರು. ನಿನ್ನ ಮೇಲೆ ನೀ ಏನ್ ಮಾಡ್ತಿ ಅಂದ್ರ, ಇಲ್ಲಿವರೆಗೂ ನಾಸ್ತಿಕನಾಗಿರುವಂತ ನೀನು ಇನ್ನು ಮೇಲೆ ಆಸ್ತಿಕನಾಗು, ನಿನ್ನಲ್ಲಿರುವಂತಹ ಜ್ಞಾನರೂಪಿ ಭಗವಂತನನ್ನ ಜಗತ್ತಿಗೆ ಬಿತ್ತರಿಸು ಅಂತೇಳಿ ಆಶೀರ್ವಾದ ಮಾಡಿ ಆ ರಾಮಕೃಷ್ಣ ಪರಮಹಂಸರು ಸ್ವಾಮಿ ವಿವೇಕಾನಂದನ ಕಳಿಸ್ಕೊಡ್ತಾರ. ಆವತ್ತಿನಿಂದ ಜಗತ್ತಿನಲ್ಲಿ ಈಗ ಅವು ಅವರ ದೇಹ ಅಂತ್ಯವಾದರೂ ಸಹಿತ ಅವರ ಜ್ಞಾನ ಶಕ್ತಿ ಮಾತ್ರ ಇನ್ನೂ ಕೆಲಸ ಮಾಡಕತ್ತೈತಿ. ಇಡೀ ಭಾರತ ದೇಶದಲ್ಲಿರುವಂಥ ಎಲ್ಲರಿಗೂ ಕೂಡ ಆ ನಮ್ಮ ಸ್ವಾಮಿ ವಿವೇಕಾನಂದರ ಆದರ್ಶಗಳು, ಸ್ವಾಮಿ ವಿವೇಕಾನಂದರ ನಡೆದಿರುವಂತಹ ದಾರಿ ಅದೆಲ್ಲರಿಗೂ ಕೂಡ ಆದರ್ಶವಾಗಿ ಇನ್ನೂ ಕೆಲಸ ಮಾಡಕತ್ತೈತಿ.